ನಮಸ್ಕಾರ ಎಲ್ರಿಗೂ. ಎಲ್ಲರ ಮನೇಲಿರುವಂಥ ಒಂದು ಪ್ರಾಬ್ಲಮ್ ಅಲ್ವಾ, ಇರುವೆ, ಹಲ್ಲಿ, ಆಮೇಲೆ ತಿಗಣೆಗಳ ಕಾಟ ಕೆಲವೊಬ್ಬರ ಮನೆಯಲ್ಲಿ ಇರ್ತದೆ. ಇದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ದು, ತಿಗಣೆ ಇದೆ ಮನೆಯಲ್ಲಿ, ಏನಾದರೂ ಒಂದು ಮೆಡಿಸಿನ್ ಹೇಳಿ ಅಂತೇಳಿ, ಅಂದರೆ ಹೋಮ್ ರೆಮಿಡೀಸ್ ಹೇಳಿ ಅಂತೇಳಿ. ಹಾಗಾಗಿ ಈ ಮೂರರ ಬಗ್ಗೆ ಇವತ್ತು ಮನೆಯಲ್ಲೇ ಇರುವಂಥ ವಸ್ತುವಿಂದ ನಾವು ಹೇಗೆಲ್ಲ ಮಾಡ್ಕೊಳ್ಳೋ ಅಂದರೆ, ನಮ್ಮನೇಲಿ ಸಹ ಇರುವೆ ಮತ್ತು ಪಲ್ಲಿ ತುಂಬ, ಪಲ್ಲಿ ಬಗ್ಗೆ ಅಂದರೆ ಪಲ್ಲಿ ಅಂದರೆ ಹಲ್ಲಿ, ಅದರ ಬಗ್ಗೆ ನಾನು ಕೆಲವೊಂದು ವಿಡಿಯೋ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಆದರೆ ಈ ಬೇಸಿಗೆಗಾಲದಲ್ಲಿ ಈ ಸೆಕೆಗೆ ಜಾಸ್ತಿ ಇರುವೆಗಳೆಲ್ಲ ಅಂತೇಳಿದರೆ ಹೊರಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಏನೇ ಒಂದು ವಸ್ತು ಇಟ್ಟರೂ ಸಹ ಅದು ಅನ್ನ, ಸಕ್ಕರೆ ಅಥವಾ ನಾವು ಏನಾದರೂ ಒಂದು ತಿಂದ ವಸ್ತು ಕೆಳಗಡೆ ಬಿದ್ದರೂ ಸಹ ಇರುವೆ ಅಂತೇಳಿದರೆ ಅದರಲ್ಲೂ ನಮ್ಮ ಅಡುಗೆ ಮನೆಯಲ್ಲಿ ಜಾಸ್ತಿಯಾಗಿ ಬರ್ತದೆ ಇರುವೆ. ಅದಕ್ಕೇ ಮನೆಯಲ್ಲೇ ಇರುವಂಥ ಒಂದು ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ಇರುವೆಯನ್ನು ಹೇಗೆ ಮನೆಯಿಂದ ಓಡಿಸ್ಬೋದು, ಅಥವಾ ಪಲ್ಲಿಯನ್ನು ಹಲ್ಲಿಯನ್ನು ಹೇಗೆ ಮನೆಯಿಂದ ಓಡಿಸ್ಬೋದು, ಹಾಗೆ ತಿಗಣೆಯನ್ನು ಸಹ ನಾವು ಅದನ್ನು ಹೇಗೆ ಮನೆಯಿಂದ ನಾವು ಓಡಿಸ್ಬೋದು ಅಂತೇಳಿ. ಹಾಗೆಯೇ ನಮಗೆ ಅಂದರೆ ಈಗ ಇದು ಸ್ವಿಚ್ ಬೋರ್ಡಲ್ಲಿ ಮತ್ತು ಮಂಚ ಅಥವಾ ಅಂದರೆ ನಾವು ಒಂದು ಕಟ್ಟಿಗೆದೇನಾದರೂ ಒಂದು ಫರ್ನಿಚರ್ಸ್ ಅಂಥದ್ದೆಲ್ಲ ಇದರಲ್ಲಿ ಜಾಸ್ತಿ ಇರ್ತದೆ. ಮತ್ತು ಇದರಲ್ಲಿ ಸ್ವಿಚ್ ಬೋರ್ಡಲ್ಲಂತೂ ತುಂಬ ಇರ್ತದೆ. ಅದಕ್ಕೆ ನಾನು ಹೇಗೆ ಎಲ್ಲ ಮಾಡ್ಬೋದು ಅಂತೇಳಿ, ಅಂದರೆ ಮನೇಲಿರುವಂಥ ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಅದನ್ನು ಓಡಿಸ್ಬೋದು ಅಂತೇಳಿ. ಖಂಡಿತ ವಿಡಿಯೋ ಫುಲ್ ನೋಡಿ, ಇದು ತುಂಬ ಯೂಸ್ಫುಲ್ ಆಗಿದೆ ವಿಡಿಯೋ. ಅಂದರೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಈಗ ಫಸ್ಟಿಗೆ ನಾನು ಇರುವೆಗೆ ಯಾವ ಥರ ನಾವು ಮನೆಯಲ್ಲಿ ಅದಕ್ಕೆ ಔಷಧಿಯನ್ನು ಮಾಡ್ಬೋದು ಅಂತೇಳಿ ಅದನ್ನು ಓಡಿಸ್ಲಿಕ್ಕೆ ಮೊದಲನೇದು ಬಂದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಉಂಟಲ್ಲ, ಚಂದ ಮಾಡಿ ಜಜ್ಜಬೇಕು ನೀವು. ಜಜ್ಜಿ ಅದರ ರಸನ ಹಿಂಡಿ, ಇಲ್ಲ ಅಂತೇಳಿದರೆ ನಿಮಗೆ ಮಿಕ್ಸಿ ಜಾರಲ್ಲಿ ಹಾಕಿ ಅದು ಪೇಸ್ಟ್ ಥರ ಮಾಡಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ಸೋಸಿ, ಆ ನೀರನ್ನು ಬೆಳ್ಳುಳ್ಳಿದು ರಸ ಇರ್ತದಲ್ಲ ಅದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ಅಥವಾ ಹೀಗೇ ಒಂದು ಬಾಟ್ಲಲ್ಲಿ ಹಾಕಿ ನೀವು ಆ ಇರುವೆ ಎಲ್ಲ ಎಲ್ಲೆಲ್ಲಿ ಉಂಟು ನೋಡಿ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡ್ತಾ ಬನ್ನಿ. ಹಾಗೆ ಸ್ಪ್ರೇ ಮಾಡ್ತಾ ಬಂದರೆ ಇರುವೆ ಸ್ವಲ್ಪ ಕೂಡ ಇರುವುದಿಲ್ಲ. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ, ತುಂಬ ಯೂಸ್ಫುಲ್ ಆದ ಒಂದು ಟಿಪ್ಸ್ ಇದು. ಸೆಕೆಂಡ್ ಟಿಪ್ ಬಂದು ಅಂದರೆ ಇರುವೆ ಓಡಿಸ್ಲಿಕ್ಕೆ, ಈಗ ಎಲ್ಲರ ಮನೆಯಲ್ಲಿ ಕಲ್ಲುಪ್ಪು ಇದ್ದೇ ಇರ್ತದೆ ಮತ್ತು ಅರಿಶಿಣ ಪುಡಿ ಸಹ ಇರ್ತದಲ್ವ. ಹಾಗೆಯೇ ಎರಡು ಸಹ ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ಇದು ಒಂದು ಸ್ಪೂನು ಉಪ್ಪು ತೊಗೊಂಡ್ರೆ ಒಂದು ಸ್ಪೂನು ಅರಿಶಿಣ ಪುಡಿ ತೊಗೊಳ್ಳಿ. ಎರಡು ಸೇರಿಸಿ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಳಿ. ಕಲ್ಲುಪ್ಪು ಹಾಕಬೇಕು, ಪುಡಿ ಉಪ್ಪಲ್ಲ, ಕಲ್ಲುಪ್ಪು ಮತ್ತು ಅರಿಶಿಣ ಹಾಕಿ ಪುಡಿ ಮಾಡ್ಕೊಳ್ಳಿ. ಅದರ ನಂತರ ಆ ಪುಡಿ ಉಂಟಲ್ಲ, ಇರುವೆ ಎಲ್ಲ ಎಲ್ಲಿ ಉಂಟು ಅಂದರೆ ಆ ಹೋಲೆಲ್ಲ ನಿಮ್ಗೆ ಗೊತ್ತಾಗ್ತಲ್ಲ, ಹೋಲಿಂದೆಲ್ಲ ಬರ್ತಾ ಇರ್ತದೆ ನೋಡಿ, ಆ ಹೋಲ್ ಹತ್ರ ಸ್ವಲ್ಪ ಹಾಕಿ, ಹಾಗೆ ಇರುವೆ ಇದ್ದಲ್ಲೆಲ್ಲ ಅದನ್ನು ಸ್ವಲ್ಪ ನೀವು ಸ್ಪ್ರೆಡ್ ಮಾಡಿ, ಅಂದರೆ ಇರುವೆಗಳಿರುವ ಇದರಲ್ಲೆಲ್ಲ ನೀವು ಸ್ವಲ್ಪ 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 ಪುಡಿಯನ್ನು ಉದುರಿಸ್ತಾ ಬನ್ನಿ. ಹೀಗೆ ಮಾಡೋದ್ರಿಂದ ಇರುವೆ ಓಡಿ ಹೋಗ್ತದೆ, ಮತ್ತು ಇರುವೆ ಬರುವುದೇ ಇಲ್ಲ. ಹತ್ರ ನಾನೀಗ ಒಂದು ಕಲ್ಲುಪ್ಪು ಮತ್ತು ಅರಿಶಿನ, ಇನ್ನೊಂದು ಬೆಳ್ಳುಳ್ಳಿ ರಸದ ಹೇಳಿದ್ದೆ ನಾನು. ಇನ್ನು ಇದು ಸಹ, ಇದು ಮೂರನೇದು, ಇದು ಕಂಪಲ್ಸರಿ ಅಂದರೆ ಎಲ್ಲರ ಮನೆಯಲ್ಲಿ ಮಾಡ್ತಾರೆ ಕೆಲವೊಬ್ಬರು ಇದನ್ನು. ಅಂದರೆ ನಾವು ನೆಲ ಒರೆಸ್ಕೊಳ್ಳುವಾಗ ಅದರಲ್ಲಿ ಸ್ವಲ್ಪ ಕಲ್ಲುಪ್ಪು ಜೊತೆಯಲ್ಲಿ ಸ್ವಲ್ಪ ಡೆಟಾಲು, ಪಿನೈಲ್ ನಾವು ಹಾಕ್ತೇವೆ, ಇಲ್ಲ ಅಂತೇಳಿದ್ರೆ ಡೆಟಾಲ್ ಹಾಕಿ, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಕರ್ಪೂರನ ಸಹ ನೀವು ಹಾಕಿ, ಇದರಿಂದ ನೀವು ನೆಲ ಒರೆಸ್ಕೊಳ್ಳೋದ್ರಿಂದ ಸಹ ಇರುವೆ ಕಮ್ಮಿ ಆಗ್ತಾ ಬರ್ತದೆ. ಖಂಡಿತ ಈ ಮೂರಲ್ಲಿ ಯಾವುದಾದ್ರೂ ಒಂದು ಮಾಡಿ ನೋಡಿ ನೀವು, ಇರುವೆ ಇರುವುದೇ ಇಲ್ಲ. ಮತ್ತೆ ಜಾಸ್ತಿಯಾಗಿ ನಾನು ಮಾ ನಾನು ಮಾಡ್ಕೊಳ್ಳೋದು ಇದೇ ಮೂರು. ಖಂಡಿತ ಟ್ರೈ ಮಾಡಿ ನೋಡಿ ನೀವು, ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ, ಆದಷ್ಟು ಶೇರ್ ಮಾಡಿ. ಇನ್ನು ಮನೆಯಲ್ಲಿರುವಂಥ ಹಲ್ಲಿಯನ್ನು ಓಡಿಸ್ಲಿಕ್ಕೆ, ಈ ಹಲ್ಲಿ ಅಂತೇಳಿದರೆ ತುಂಬ ಜನ ಹೆದರ್ತಾರೆ. ಅದು ಹಲ್ಲಿ ನೋಡುವಾಗಲೇ ಮೈಯೆಲ್ಲ ಒಂಥರ ಜುಮ್ ಆಗ್ತದಲ್ವ. ಹಾಗಾಗಿ ನಾನು ಹೇಳೋದು, ಈ ಈ ನಾನು ಹೇಳುವ ಒಂದು ರೆಮಿಡಿ ನೀವು ಮಾಡಿದರೆ ಹಲ್ಲಿ ಖಂಡಿತ ಓಡಿ ಹೋಗ್ತದೆ. ಮತ್ತು ನಿಮ್ಮ ಮನೆ ಗೋಡೆಯಲ್ಲಿ ಎಲ್ಲಿ ಸಹ ಅದು ಕಾಣಲಿಕ್ಕೆ ಸಿಗುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಆದರೆ ಕೆಲವೊಂದು ನಾನು ಹೇಳ್ತೇನೆ ನೋಡಿ, ಅದಂದರೆ ಅದನ್ನು ಸ್ಪ್ರೇ ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಜಾಗ್ರತೆ. ಇದಕ್ಕೆ ಏನಿಲ್ಲ, ಒಂದು ಗ್ಲಾಸ್ ನೀರು ತಗೊಳ್ಳಿ. ನೀರು ತಗೊಂಡು ನೀವು ಬಿಸಿ ಮಾಡ್ಕೊಳ್ಳಿ, ಒಂದು ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡಿ. ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ನೀವು ಪೆಪ್ಪರ್ ಪೌಡರ್ ಇರ್ತದಲ್ಲ, ಕಾಳು ಮೆಣಸಿನ ಪುಡಿ, ಅದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ. ನಂತರ ಅದನ್ನು ಇಳಿಸಿ, ಅದು ಆರಬೇಕು. ಆರಿದ ನಂತರ ಒಂದು ಇದು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನೀವು ಇಟ್ಕೊಳ್ಳಿ. ಆಮೇಲೆ ನೀವು ಮಾಡೋ ಕ್ವಾಂಟಿಟಿ, ನಾನು ಹೇಳಿದ್ದು ಒಂದು ಲೋಟ ನೀರಿಗೆ ಒಂದು ದೊಡ್ಡ ಸ್ಪೂನಲ್ಲಿ ನೀವು ಕಾಳು ಮೆಣಸಿನ ಪುಡಿ ಹಾಕಬೇಕು, ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಬಿಸಿ ಮಾಡಬೇಕು. ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಹೇಳಿದರೆ ಒಂದು ಎರಡು ಲೋಟ ನೀರು ಹಾಕಿದರೆ ಒಂದು ಎರಡು ದೊಡ್ಡ ಚಮಚದಲ್ಲಿ ಕಾಳು ಮೆಣಸಿನ ಪುಡಿ ಹಾಕಿ ಬಿಸಿ ಮಾಡ್ಕೊಳ್ಳಿ. ಅದಾರಿದ ನಂತರ ನಾನು ಹೇಳಿದೆಲ್ಲ ಸ್ಪ್ರೇ ಬಾಟ್ಲಲ್ಲಿ ಹಾಕಿ, ಆಮೇಲೆ ಅದು ನಿಮಗೀಗ ಬಾಗಿಲ ಸಂದಿಯಲ್ಲಿ ಅಥವಾ ನಮ್ಮ ಬಾತ್ರೂಮಲ್ಲಿ ಎಲ್ಲ ಜಾಸ್ತಿ ಇರ್ತದೆ. ಆಮೇಲೆ ಇದು ಟ್ಯೂಬ್ಲೈಟ್ ಇದು ಆ ಸೈಡಲ್ಲಿ ಹಾಗೆಲ್ಲ ಇರ್ತದಲ್ಲ, ಅಲ್ಲೆಲ್ಲ ನೀವು ಸ್ವಲ್ಪ ಸ್ಪ್ರೇ ಮಾಡಿ ಗೋಡೆಗೆಲ್ಲ. ಇದು ಕಾಳುಮೆಣಸಿನ ಪುಡಿಯೆಲ್ಲ ಹಾಕಿ ಬಿಸಿ ಮಾಡಿ ಆರಿಸಿ ಇರ್ತೀರಲ್ಲ, ಅದನ್ನು ನೀವು ಸೋಸ್ಕೊಂಡು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಳ್ಳಿ. ಅದೇ ಇದು ಕಿಟಕಿ ಆಮೇಲೆ ಬಾಗಿಲು ಹಿಂದ್ಗಡೆ ಹಾಕಿದಂದರೆ ಇದು ನಮ್ಮ ಕರ್ಟನ್ ಇರ್ತದೆ ನೋಡಿ, ಕರ್ಟನ್ ಹಿಂದ್ಗಡೆ ಸಹ ಇರ್ತದೆ. ಆಮೇಲೆ ನಮ್ಮದು ದಿವಾನ ಏನಾದರೂ ನಾವು ಈಗ ಹಾಲಲ್ಲಿ ಇಟ್ಟಿರ್ತೇವೆ ನೋಡಿ, ಅದರ ಅಡಿಯಲ್ಲಿ ಸಹ ಇರ್ತದೆ. ನಿಮಗೆ ಎಲ್ಲೆಲ್ಲಿ ಇರ್ತದೆ ನೋಡಿ ಅಲ್ಲೆಲ್ಲ ನೀವು ಅದನ್ನು ಸ್ಪ್ರೇ ಮಾಡಿ. ಇನ್ನೊಂದು ಅಂತೇಳಿದರೆ ನಿಮಗೆ ಇನ್ನೂ ಸಹ ಅಂದರೆ ಇದು ಈಗ ಪೆಪ್ಪರ್ ಪೌಡ್ರ್ ಹಾಕಿ ನಾವು ನೀರನ್ನು ರೆಡಿ ಮಾಡಿರ್ತೇವಲ್ವ, ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಬೇಕಂತೇಳಿದರೆ ಅದಕ್ಕೆ ನಿಂಬೆಹಣ್ಣಿನ ರಸ ಸಹ ನೀವು ಹಿಂಡಿ ಆ ಸ್ಪ್ರೇಯನ್ನು ರೆಡಿ ಮಾಡ್ಕೊಳ್ಬೋದು. ಈಗ ನೀವು ರೆಡಿ ಮಾಡಿರ್ತೇ ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಿಂಡಿ ಅದು ಆ್ಯಡ್ ಮಾಡಿದರೆ ಅದು ಇನ್ನೂ ಸಹ ಸ್ವಲ್ಪ ಸ್ಟ್ರಾಂಗ್ ಆಗ್ತದೆ. ಆಗ ಹೇಳಿದೆ ಈ ಸ್ಪ್ರೇ ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ಅಂತೇಳಿ. ಯಾಕಂತೇಳಿ ಒಬ್ಬರಿಗೆ ಕಾಳು ಮೆಣಸಿನ ಪುಡಿ ಇದು ಅದು ಸ್ವಲ್ಪ ಸ್ಮೆಲ್ ಬಂದರೆ ಮತ್ತು ಸೀನು ಸ್ಟಾರ್ಟ್ ಆಗ್ತದೆ, ಅಕ್ಷಿ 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 ಮಾಡ್ತಾ ಇರ್ತದೆ, ಅಲರ್ಜಿ ಪ್ರಾಬ್ಲಮ್ ಆಗ್ತದಲ್ಲ. ಅದಕ್ಕೆ ಯಾರಿಗಾದರೂ ಆ ಥರ ಪ್ರಾಬ್ಲಮ್ ಇದ್ದರೆ ಇದು ಮಾಸ್ಕ್ ಹಾಕಿ ಮಾಸ್ಕ್ ಹಾಕಿ ನೀವು ಮತ್ತೆ ಇದನ್ನು ಸ್ಪ್ರೇ ಮಾಡಿ. ಇದರಿಂದ ನಿಜವಾಗ್ಲೂ ನಾನು ಹೇಳ್ತೇನೆ, ಪಲ್ಲಿ ಓಡೇ ಹೋಗ್ತದೆ. ಅಂದರೆ ಕಾಳು ಮೆಣಸಿದು ಘಾಟು ಎಲ್ಲ ಅದು ತಡ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಹೇಳೋದು, ಒಂದು ವೇಳೆ ನಿಮಗೆ ಖಾಲಿ ಮೆಣಸಿನ ಪುಡಿಯಲ್ಲಿ ನೀವು ಇದು ಮಾಡಿ ಸ್ಪ್ರೇ ಮಾಡ್ಬೋದು. ಇನ್ನು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಬೇಕಂತೇಳಿ ಸ್ವಲ್ಪ ನಿಂಬೆಹಣ್ಣಿನ ರಸ ಅದಕ್ಕೆ ಹಿಂಡಿ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಕಮೆಂಟ್ ಮಾಡಿ. ಲಾಸ್ಟ್ ಇದು ಬಂದು ತಿಗಣೆ. ನಿಮ್ಮ ಸ್ವಿಚ್ ಬೋರ್ಡಲ್ಲಾಗಲಿ ಅಥವಾ ಇದರಲ್ಲಿ ವುಡನ್ ಇದು ಸೋಫಾ, ಮಂಚ ಯಾವುದೇ ಅದರಲ್ಲಿ ಇದ್ದರೂ ಸಹ ಇದೊಂದು ಸ್ಪ್ರೇ ನೀವು ಮಾಡಿ ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿರುವಂಥ ತಿಗಣೆಗಳೇ ನಾಪತ್ತೆ ಆಗ್ತದೆ. ಖಂಡಿತ ಇದೊಂದು ಸ್ಪ್ರೇ ನೀವು ಮಾಡಿ ಬಳಸಿ ನೋಡಿ, ಮತ್ತೆ ನೀವು ನನಗೆ ಹೇಳಿ. ಒಂದು ಸಹ ನಿಮ್ಮ ಮನೇಲಿ ತಿಗಣೆ ಇರಲಿಕ್ಕೆ ಸಾಧ್ಯವೇ ಇಲ್ಲ ಇದೊಂದು ಸ್ಪ್ರೇ ನೀವು ಮಾಡಿದರೆ. ಆ ಸ್ಪ್ರೇ ಹೇಗೆ ಮಾಡೋದು ಅಂತೇಳಿ ನಾನು ಹೇಳ್ತಾ ಹೋಗ್ತೇನೆ. ಒಂದು ಚಿಕ್ಕ ಬೌಲ್ ತೊಗೊಳ್ಳಿ, ಅದರಲ್ಲಿ ನೀವು ಒಂದು ತ್ರೀ ಡ್ರಾಪ್ಸ್ ಆಗುವಷ್ಟು ನೀಲಗಿರಿ ಎಣ್ಣೆ ಬೇಕಾಗ್ತದೆ ಇದಕ್ಕೆ. ನೀಲಗಿರಿ ಎಣ್ಣೆ ಹಾಕಿ, ಅದರ ನಂತರ ಒಂದು ಎರಡು ಸ್ಪೂನಷ್ಟು ಪುಡಿ ಉಪ್ಪು ಹಾಕಿ. ಆಮೇಲೆ ಕರ್ಪೂರ, ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಹ ಕರ್ಪೂರ ಇದ್ದೇ ಇರ್ತದಲ್ವ, ಒಂದು ಮೂರು ಕರ್ಪೂರ ತಗೊಂಡು ಸಹ ಅದರಲ್ಲಿ ಪುಡಿ ಮಾಡಿ ಹಾಕಿ. ಒಂದು ವೇಳೆ ನಿಮ್ಮ ಮನೇಲಿ ಪಚ್ಚೆ ಕರ್ಪೂರ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂತೇಳಿದರೆ ಇದು ಪೂಜೆಗೆ ನಾವು ಉಪಯೋಗಿಸ್ತೀವಲ್ವ, ಅದೇ ಕರ್ಪೂರ ನೀವು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರಿ. ಕರ್ಪೂರ ಪುಡಿ ಮಾಡಿ ಹಾಕಿ, ಉಪ್ಪು, ಆಮೇಲೆ ನೀಲಗಿರಿ ಎಣ್ಣೆ, ಅದು ಎರಡು ಮೂರು ಸಹ ಮಿಕ್ಸ್ ಮಾಡಿ. ನಂತರ ಒಂದು ದೊಡ್ಡದೊಂದು ಬೌಲ್ ತೊಗೊಳ್ಳಿ. ಆ ಬೌಲಲ್ಲಿ ನೀರು ಹಾಕಿ, ಒಂದು ಚಂಬಷ್ಟು ನೀರು ಹಾಗೆ, ಅಂದರೆ ಒಂದು ನಿಮ್ಮ ಸ್ಪ್ರೇ ಬಾಟ್ಲಿಗೆ ಹಿಡಿಯುವಷ್ಟು ನೀರು, ಒಂದು ಚಿಕ್ಕ ಸ್ಪ್ರೇ ಬಾಟ್ಲಿಗೆ ಎಷ್ಟು ಬೇಕೋ ಅಷ್ಟು ನೀರು ಒಂದು ಬೌಲಲ್ಲಿ ಹಾಕಿ. ಆ ಬೌಲಿಗೆ ನೀವು ಈ ಪುಡಿಯೆಲ್ಲ ಮಾಡಿಟ್ಕೊಂಡಿರ್ತೀರಲ್ಲ ಅದನ್ನು ಆ ದೊಡ್ಡ ಬೌಲಿಗೆ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನೀವು ಸ್ಪ್ರೇ ಬಾಟ್ಲಿಗೆ ಅದನ್ನು ಹಾಕ್ಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕಿದ ನಂತರ ನಿಮ್ಮ ರೂಮಲ್ಲಿ ಎಲ್ಲೆಲ್ಲಿ ಈಗ ತಿಗಣೆ ಸೇರ್ಕೊಂಡಿದ್ದಲ್ಲಿ ನಿಮಗೆ ಗೊತ್ತಿರ್ತದಲ್ಲ, ಡೈರೆಕ್ಟಾಗಿ ನೀವು ಇದಕ್ಕೆ ಅಂತ ಸ್ವಿಚ್ ಬೋರ್ಡಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ವುಡನ್ ಇದು ಎಲ್ಲ ಇರ್ತದಲ್ಲ, ಅದರಲ್ಲಿ ಜಾಸ್ತಿ ಇರ್ತದೆ. ಈಗ ಹಾಸಿಗೆ ಅಡಿಯಲ್ಲಿ ಅದೆಲ್ಲ ತುಂಬ ಇರ್ತದೆ ತಿಗಣೆ, ಅಲ್ಲೆಲ್ಲ ನೀವು ಸ್ಪ್ರೇ ಮಾಡಿ. ಮಂಚ ಹಿಡಿದು ಹಾಸಿಗೆ ಎಲ್ಲ ಕಡೆ ನೀವು ಇದನ್ನು ಸ್ಪ್ರೇ ಮಾಡಿ. ಸ್ಪ್ರೇ ಮಾಡಿದ ನಂತರ ಇದು ಕಿಟಕಿ ಬಾಗಿಲು ಮತ್ತು ಡೋರು ಎಲ್ಲ ಕ್ಲೋಸ್ ಮಾಡಿಡಬೇಕು ನೀವು. ಓಪನ್ ಆಗಿ, ಅಂದರೆ ಗಾಳಿ ಸ್ವಲ್ಪ ಕೂಡ ಒಳಗಡೆ ಬರಬಾರ್ದು ಸ್ವಲ್ಪ ಹೊತ್ತು ಹಾಗೆ. ಅಂದರೆ ಸ್ಪ್ರೇ ಮಾಡಿದ ನಂತರ ಎಲ್ಲ ಕ್ಲೋಸ್ ಮಾಡಿ ಇಡಬೇಕು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಅಂತೇಳಿದರೆ ಒಂದರಿಂದ ಒಂದು ಎರಡು ತಾಸಾದರೂ ನೀವು ಹಾಗೆಯೇ ಅಂದರೆ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಮತ್ತು ಒಂದು ಎರಡು ತಾಸು ಬಿಟ್ಟು ನೀವು ವಿಂಡೋ ಮತ್ತು ಬಾಗಿಲೆಲ್ಲ ಓಪನ್ ಮಾಡಿ ಇಟ್ಬಿಡಿ. ಆವಾಗ ನಿಮಗೆ ಗೊತ್ತಾಗ್ತದೆ, ಅಂದರೆ ಒಳಗಡೆ ಸೇರಿಕೊಂಡಿರುವಂಥ ತಿಗಣೆಗಳೆಲ್ಲ ಹೊರಗಡೆ ಬಂದು ಸತ್ತಿರ್ತದೆ. ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿರ್ತದೆ ಇದು. ಅಂದರೆ ನೀಲಗಿರಿ ಎಣ್ಣೆ ಸಹ ತುಂಬ ಸ್ಮೆಲ್ ಅಲ್ಲ ನೀಲಗಿರಿ ಎಣ್ಣೆ, ಮತ್ತು ಪಚ್ಚೆ ಕರ್ಪೂರ, ಇಲ್ಲಾಂತೇಳಿದರೆ ಕರ್ಪೂರ ಹಾಕಿ, ಮತ್ತು ಪುಡಿ ಉಪ್ಪು, ಇಷ್ಟೇ ನೋಡಿ ಬೇಕಾಗಿರುವಂಥ. ಮತ್ತು ನೀರು ಎಲ್ಲರ ಮನೆಯಲ್ಲಿ ಇರುವಂಥದ್ದೇ ವಸ್ತು. ಇಂಥದ್ದೊಂದು ಮನೆಯಲ್ಲಿ ಇರುವಂಥ ವಸ್ತುವನ್ನೇ ಉಪಯೋಗಿಸ್ಕೊಂಡು ನಾವು ಇಂಥದ್ದೆಲ್ಲ ಮಾಡಿದರೆ ಎಂಥ ಸೈಡ್ ಎಫೆಕ್ಟ್ ಇಲ್ಲಲ್ಲ. ಅಂದರೆ ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ನಾವು ಏನಾದರೂ ಹೊರಗಡೆಯಿಂದ ಅದು ಕೆಮಿಕಲ್ ಅಂಥದ್ದೆಲ್ಲ ತಂದು ಹಾಕಿದರೆ ಸ್ವಲ್ಪ ಸೈಡ್ ಎಫೆಕ್ಟ್ ಎಲ್ಲ ಜಾಸ್ತಿ ಇರ್ತದೆ. ಈ ಥರ ಮಾಡಿದರೆ ಖಂಡಿತವಾಗಲೂ ಒಂದು ತಿಗಣೆ ಸಹ ಇರುವುದಿಲ್ಲ.
ಇನ್ನು ನೆಕ್ಸ್ಟ್ ಬಂದು ನೆಕ್ಸ್ಟ್ ಅಂತೇಳಿದರೆ, ಈಗ ನಾನು ಹೇಳಿದೆ ಸ್ವಿಚ್ ಬೋರ್ಡಿಗೆ ನೀವು ಅದನ್ನು ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ ಅಂತೇಳಿ. ಮ ಎಲ್ಲರ ಮನೇಲಿ ಸಹ ಇರುವಂಥದ್ದು ಇದು ಸಹ ನೀರುಳ್ಳಿ, ಈರುಳ್ಳಿ ಅಂತ ಹೇಳ್ತಾರಲ್ಲ, ನೀರುಳ್ಳಿ, ಅದೇ ಆನಿಯನ್ನು. ಅದನ್ನು ನೀವು ಕಟ್ ಮಾಡಿ, ಕಟ್ ಮಾಡಿದ ಭಾಗ ಇರ್ತದಲ್ಲ, ಅದನ್ನು ನೀವು ಸ್ವಿಚ್ ಬೋರ್ಡಿಗೆ ಉಜ್ಜಬೇಕು. ಎಲ್ಲ ಸಹ ಸ್ವಿಚ್ ಆಫ್ ಮಾಡಿಟ್ಕೊಳ್ಳಿ, ನಂತರ ನೀವು ಉಜ್ಜಿ, ಅಥವಾ ಅದು ಸಿಪ್ಪೆಯಿಂದ ಸಹ ನೀವು ಮಾಡ್ಕೊಳ್ಬೋದು, ಸಿಪ್ಪೆಯಿಂದ ಸಹ ಉಜ್ಬೋದು. ಅಂದರೆ ಈ ತಿಗಣೆದೆಲ್ಲ ಸ್ವಲ್ಪ ಕಲೆ ಎಲ್ಲ ಬಿದ್ದಿರ್ತದೆ ಒಂಥರ, ಅದೆಲ್ಲ ಕ್ಲೀನ್ ಆಗ್ತದೆ, ಧೂಳಿದ್ರೂ ಸಹ ಹೋಗ್ತದೆ. ಮತ್ತು ಅದರ ಒಳಗಡೆ ಏನಾದರೂ ತಿಗಣೆ ಸೇರಿಕೊಂಡಿದ್ರು ಸಹ ಆ ಈರುಳ್ಳಿ ಸ್ಮೆಲ್ಲಿಗೆ ಸಹ ಹೊರಗಡೆ ಬರ್ತದೆ. ಖಂಡಿತ ಈ ಟಿಪ್ಸ್ನ ನೀವು ಯೂಸ್ ಮಾಡಿ ನೋಡಿ. ನೀವು ನೀರುಳ್ಳಿ ಎಲ್ಲ ಉಜ್ಜುತ್ತೀರಲ್ಲ, ಉಜ್ಜಿದ ನಂತರ ನೀವು ಸ್ವಲ್ಪ ಹೊತ್ತಲ್ಲಿ ನೀವು ಟಿಶ್ಯೂ ಪೇಪರ್ ಅಥವಾ ಒಣ ಬಟ್ಟೆ, ಅದು ಅದು ಎರಡರಲ್ಲಿ ಯಾವುದಾದ್ರೂ ಒಂದು ತಗೊಂಡು ಕ್ಲೀನಾಗಿ ಅದನ್ನು ಒರೆಸಿ ಮತ್ತು ಡ್ರೈ ಮಾಡಿ ಇಟ್ಕೊಳ್ಳಿ. ಮಾಡೋದ್ರಿಂದ ನಿಮ್ಮ ಸ್ವಿಚ್ ಬೋರ್ಡು ಹೊಸ ಥರ ಹಾಗೆ ಕಾಣ್ತದೆ, ಮತ್ತು tigane kata ಸಹ ಇರೋದಿಲ್ಲ. ಖಂಡಿತ ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ, ಮತ್ತು ತುಂಬ ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ಖಂಡಿತ ಶೇರ್ ಮಾಡಿ ಇದನ್ನೆಲ್ಲ. ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡಲಿಕ್ಕೆ ನಾನು ಹೇಳೋದು ಒಂದು ನೀರುಳ್ಳಿ ಹೇಳಿದೆಲ್ಲ, ಅದು ತಿಗಣೆ ಕಾಟಕ್ಕೆ ಅಂತೇಳಿ. ಇನ್ನೊಂದು ಅಂತೇಳಿದರೆ ಇದು ತುಂಬ ಈಸಿ, ಎಲ್ಲರ ಮನೇಲಿ ಮಕ್ಕಳು ಇದ್ದೇ ಇರ್ತಾರಲ್ಲ, ಮಕ್ಕಳಿರೋ ಮನೆಯಲ್ಲಂತೂ ಈ ವಸ್ತು ಇದ್ದೇ ಇರ್ತದೆ. ಇರೇಸರ್ ಅಂದರೆ ರಬ್ಬರ್, ಮಕ್ಕಳ ಹತ್ರ ರಬ್ಬರ್ ಇದ್ದೇ ಇರ್ತದಲ್ವ, ಆ ರಬ್ಬರ್ ತೊಗೊಂಡು ಸಹ ನೀವು ಸ್ವಿಚ್ ಬೋರ್ಡನ್ನು ಕ್ಲೀನಾಗಿ ಉಜ್ಬೋದು, ಅದರಿಂದ ಸಹ ಸ್ವಿಚ್ ಬೋರ್ಡು ಕ್ಲೀನ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಅದು ನೀವು ರಬ್ಬರಿಂದ ಎಲ್ಲ ನೀವು ಉಜ್ಜಿ ಇದು ಮಾಡ್ತೀರಲ್ಲ, ಅದರ ನಂತರ ಪೇಪರ್ ತೊಗೊಂಡು ಕ್ಲೀನಾಗಿ ಒರೆಸಿ, ನಂತರ ಸ್ವಿಚ್ ಬೋರ್ಡು ಹೊಸ ಥರ ಹಾಗೆ ಕಾಣ್ತದೆ. ಖಂಡಿತ ಈ ಟಿಪ್ಸ ನೀವು ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗಿದೆ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಸ್ವಿಚ್ ಬೋರ್ಡಿಗೆ ನೀರಿರುವಂಥ ವಸ್ತುವಿಂದ ಯಾವುದೂ ನೀವು ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಮಾಡಿದ್ರೂ ಸಹ ಸ್ವಲ್ಪ ಜಾಗ್ರತೆಯಿಂದ ಮಾಡಿ. ಆಮೇಲೆ ನೀವು ಮೇಯ್ನನ್ನು ಆಫ್ ಮಾಡಿ ಮತ್ತೆ ನೀವು ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡಿದ ತಕ್ಷಣವೇ ನೀವು ಒಣ ಬಟ್ಟೆಯಿಂದ ಒರೆಸ್ಕೊಳ್ಬೇಕು, ನೀರು ಸ್ವಲ್ಪ ಕೂಡ ಆ ಸ್ವಿಚ್ ಬೋರ್ಡಿದು ಒಳಗಡೆ ಹೋಗಬಾರ್ದು. ಇದರಿಂದ ತುಂಬ ದೊಡ್ಡ ಅನಾಹುತನೇ ಆಗ್ಬೋದು. ಹಾಗಾಗಿ ಇಷ್ಟು ಟಿಪ್ಸ್ ಎಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇರುವೆ ಓಡಿಸೋದು ಹೇಗೆ, ಹಲ್ಲಿ ಮನೆಯಿಂದ ಹೇಗೆ ಓಡಿಸ್ಬೋದು, ಮತ್ತು ತಿಗಣೆ ಕಾಟಕ್ಕೆ ಯಾವ ಥರ ಮನೆಯಲ್ಲಿ ನಾವು ಔಷಧಿಯನ್ನು ಮಾಡ್ಕೊಳ್ಬೋದು ಅಂತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.